Yeah.
ಒಂದು ಐಟಮ್ ಬಂದು
ಉಪ ಆಯುಕ್ತರು, ಕಾರ್ಯನಿರ್ವಾಹಕ ಅಧಿಕಾರಿ, ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಈ ದಿವಸ ಅಂದರೆ ದಿನಾಂಕ ಹದಿನಾರು ಏಳು ಇಪ್ಪತ್ತೈದರಂದು ಬುಧವಾರ ಶ್ರೀ ಕೃಷ್ಣರಾಜಮುಡಿ ಬ್ರಹ್ಮೋತ್ಸವದ ಪ್ರಯುಕ್ತ ಮಂಡ್ಯ ಜಿಲ್ಲಾ ಖಜಾನೆಯಲ್ಲಿ ಭದ್ರತೆಗಾಗಿ ಇರಿಸಿದ ಶ್ರೀಯವರ ದೇವಸ್ಥಾನದ ಶ್ರೀ ಕೃಷ್ಣರಾಜಮುಡಿ ಪೆಟ್ಟಿಗೆಯನ್ನು ಮೊದಲನೆಯ ಸಾಮ್ಯದ ಸ್ಥಾನಿಕರು, ಪಾಂಡವಪುರ ಉಪವಿಭಾಗಾಧಿಕಾರಿಗಳು, ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಪೊಲೀಸ್ ಬಂದೋಬಸ್ತು ಸಹಿತ ಬಂದಿರತಕ್ಕ ಮೇಲ್ಕಂಡ ಶ್ರೀ ಕೃಷ್ಣರಾಜಮುಡಿ ಪೆಟ್ಟಿಗೆಗೆ ಹಾಕಿರುವ ಶ್ರೀ ಮಠಮುದ್ರೆ ಹಾಗೂ ಶ್ರೀಯವರ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿಯವರ ಮುದ್ರೆಗಳನ್ನು ಸಂಬಂಧಪಟ್ಟವರ ಸರಿ ನೋಡಿಸಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಅರ್ಚಕರು, ಪರಿಚಾರಕರು, ಸ್ಥಾನಿಕರು ಹಾಗೂ ಕಾವಲುಗಾರರುಗಳ ಮುಖಾಬಲೆಯಿಂದ ಮೊಹರುಗಳನ್ನು ಸಾಚಾ ಇರುವುದನ್ನು ಒಪ್ಪಿ ಮೊಹರುಗಳನ್ನು ತೆರೆಸಿ ತಿರುವಾಭರಣ ಪೆಟ್ಟಿಗೆಯ ಒಳಗಿದ್ದ ತಿರುವಾಭರಣಗಳನ್ನು ಬಾರ್ಕಾವಣೆ ಮಾಡಿದ ನಗಾವಾರು ತಪಾಸಿಯಿತು. ಶ್ರೀ ಕೃಷ್ಣರಾಜಮುಡಿ ಕಿರೀಟ ಗರಿ ಶಿಖಾಮಣಿ ಸಹಿತ ಸಾಚಾ ಇರುತ್ತೆ. ಇಂದಿನ ಶರಾ ಮೇರೆಗೆ
ಪೂರ್ತಿ ಡೈಮಂಡ್
ಏನು ಹಾಳಾಗಿಲ್ಲ ಅಲ್ಲ?
ಶಕ್ತಿ
ಎರಡು
ಸುಮಾರು ನಾನ್ನೂರು ವರ್ಷ ತುಂಬ ಹೊಸ ಕಟ್ಟ ಹೊಸ ಕಟ್ಟಡ ಅದು ಅದು ಆರ್ನೂರು ಆರ್ನೂರು ವರ್ಷ ಇದೆಲ್ಲ ಇನ್ನೂರು.
ಅದಕ್ಕಿಂತ ಅದಕ್ಕಿಂತ ನ್ಯೂ ವರ್ಷನ್ ಐನೂರ ಹತ್ತೊಂಬತ್ತು ವರ್ಷ ಆಗಿದೆ.
ಹಾ,
ಮರಳಲೆ ಪಚ್ಚೆ ಮಧ್ಯದ ಗಂಡಬೇರುಂಡ ಪದಕ ಬಂಗಾರದ ಸರಪಳಿ ಸಹಿತ ಸಾಚಾ ಇರುತ್ತೆ. ನಗ ಒಂದು ಶರ ಪದಕದ ಮೇಲ್ಭಾಗದಲ್ಲಿ ಐದು ಮುತ್ತುಗಳು ಇರಬೇಕಾಗಿದ್ದು ನಾಲ್ಕು ಮುತ್ತುಗಳು ಇರುತ್ತೆ, ಕಟ್ಟಾಗಿರುತ್ತದೆ.
ಬಾಲೆ.
ಎಷ್ಟು ಮುತ್ತಿಲ್ಲ ಈಗ?
ಒಂದು
ಈ ಐದರಲ್ಲಿ ಒಂದು.
ತಿರುಗಿಸಿ.
ಅದು ಮುಟ್ಟಿ ಮುಟ್ಟಿ ಅಲ್ಲಾಡಿಸ್ತಾ ಇರೋದು. ಅದು ಅಲ್ಲಾಡ್ತಾ ಇರೋದಿಲ್ಲ, ಅದು ಮುಟ್ಟಿ ಮುಟ್ಟಿ ಅಲ್ಲಾಡಿಸ್ತಾ ಇರೋದು.
ಅದನ್ನ ನೋಡಿ ಯಾವ ಯಾವ ಪ್ಲೇಸ್ಗೆ.
ಹೌದು.